ಎನ್ಯ ನ್ಯೂಸ್ಗೆ ಸ್ವಾಗತ ನಾನು ಅಮೀನ್ ಶೇಖ್ ನಮಗ ಏನು ಎಚ್ ಕೆ ಪಾಟೀಲ್ ಸಾಹೇಬ್ರಿಗೆ ನಮ್ಗ ಮುಖ್ಯಮಂತ್ರಿ ಸ್ಥಾನನ ಕೊಡ್ಬೇಕು ಈಗ ಉತ್ತರ ಕರ್ನಾಟಕದಾಗ ಮುಖ್ಯಮಂತ್ರಿ ಸ್ಥಾನ ಯಾರಿಗೆ ಬಹಳ ಜನ ಯಾರಿಗೂ ಸಿಕ್ಕಿಲ್ಲ ಈ ಕಾಂಗ್ರೆಸ್ ಹಿರಿಯ ನಾಯಕರವ್ರು ಅವ್ರ ಅಪ್ಪಾರನು ಕೆ ಎಸ್ ಪಾಟೀಲ್ನು ಹಿಂದಿಲಿಂದ ಹಿರಿಯ ನಾಯಕರು ಆದ್ರೆ ಅವ್ರ ಏನಾಗುತ್ತಂದ್ರ ಈಗ ಅವರು ರೈತರ ಬಗ್ಗೆ ಒಂದು ಉಸಿರ ಸಾಲ ಕೊಡ್ಸೋದಾರ್ಲಿ ಒಂದು ರೈತರು ಹೊಲಕ್ ಭೇಟಿ ನೀಡೋದಾರಲಿ ಅವರು ಮಾಡಿದ್ರು ಈಗ ಅವ್ರ ಆಮೇಲೆ ಇವರು ಸತ್ಯ ಈಗ ನಾವು ಅದ ರೀತಿಯ ಅವ್ರಪ್ಪರ ಹೆಂಗ ನಡೆಸಿ ಅಂಬಂದ್ರು ಅದೇ ರೀತಿಯ ಇವರು ಹಿರಿಯ ನಾಯಕರಾಗಿ ಇವತ್ತು ಕಷ್ಟ ಮುಖ ರೈತರ ಬಗ್ಗೆ ಅವ್ರಿಗೆ ಒಂದು ಕೆಲಸ ಮಾಡ್ತಾರ ರೈತರ ಬಗ್ಗೆ ಕೆಲಸ ಮಾಡ್ತಾರ ನಾವು ರೈತರಿಗೆ ಅಭಲಯ ಐತಿ ಯಾಕಂದ್ರೆ ನಾವ್ ರೈತರು ನಾವ್ ರೈತ ಸಂಘದ ಆ ಪಕ್ಷ ಸಂಬಂಧ ಇಲ್ಲ ಈ ಪಕ್ಷ ಸಂಬಂಧ ಇಲ್ಲ ಯಾರು ಒಳ್ಳೆ ಕೆಲಸ ರೈತರ ಬಗ್ಗೆ ಇತ್ತ ಅಂತಾನೆ ಬಗ್ಸಾರೆ ಅವ್ರಿಗೆ ಅಷ್ಟೇ ನಾವು ಅಭಿನಂದನೆ ಆಯ್ತು ಅಭಿನಂದನೆ ಸಲ್ತು ಅವ್ರಿಗೆ ಮುಖ ಸ್ಥಾನ ಕೊಡ ಅಂತ ಹೇಳ್ತೀವಿ ಇವತ್ತು ನಮ್ಗೆ ಏನು ಗೊತ್ತಂದ್ರೆ ಇನ್ನೊಂದು ಮಳೆ ಇದ್ದಿಲ್ಲ ಒಂದ್ ಮನವಿ ಪತ್ರ ಸಲ್ಲಿಸಿದ್ವಿ ಮನವಿ ಪತ್ರ ಸಲ್ಲಿಸಿದ್ರೆ ಅವ್ರ ಒಂದ್ ಮೂಡ ಬಿತ್ತನೆ ಕಾರ್ಯ ಮಾಡಿದ್ರು ಆ ಕಾರ್ಯಕ್ಕೆ ಅವ್ರ ಏನೈತಿ ಮಳೆ ಆ ಮಳೆ ಅಗ ಮಳಿಗೆ ಬಿತ್ತನೆ ಮಾಡ್ಕೊಂಡು ನಾವು ಒಂದು ತುತ್ತಾನ ಕಂಡಿವಿ ಅವ್ರಿಂದ ಅದೇ ಜೊತೆಯಲ್ಲಿ ಮೊನ್ನೆ ನಾವು ಏನು ಬೆಳೆ ಹಾಳಾಗಿದ್ವಿ ಹೆಸರು ಬೆಳೆ ಹಾಳಾಗ್ಯಾವಂತ ಒಂದು ಮಾಧ್ಯಮಕ್ಕೆ ಆಗ್ರಹಿಸಿದ್ವಿ ಆ ಮಾಧ್ಯಮ ಮಾಧ್ಯಮಕ್ಕೆ ಗಮನಿಸಿ ಆ ಒಂದು ರೈತರೊಳಗೆ ಭೇಟಿ ನೀಡಿದ ರಾಜ್ಯದಾಗ ಒಂದೊಬ್ಬರ ರೈತರ ಒಳಕ್ ಭೇಟಿ ನೀಡಿದಾರ ಎಚ್ ಕೆ ಪಾಟೀಲ್ ಸಾಹೇಬ್ರು ಸಾಹಿಬ್ರು ಅವ್ರು ಮತ್ತ ಒಳ್ಳೆ ಇನ್ನೇನು ಕಸೀಲ ಏನು ಸಿ ಇದೆ ಮನೆ ಬಗ್ಗೆ ಅದೇನಿ ಚರ್ಚೆ ಮಾಡಿ ಪರಿಹಾರ ಕೊಡ್ರಿ ಹಾಳಾಗ್ಯಾವ ಅಂತ ಹೇಳಿ ಪರಿಹಾರ ಕೊಡ್ಸ ವ್ಯವಸ್ಥೆ ಮಾಡಿಸಿದ್ರು ಮುಖ್ಯಮಂತ್ರಿ ತಾಲಿ ಹೋಗಿ ಚರ್ಚೆ ಮಾಡಿ ಅಲ್ಲಿ ಮನೆ ಒಂದು ಏನು ಬೆಳೆ ಪರಿಹಾರ ಹಾಕ್ಸಿದ್ರು ಕಬ್ಬು ಬೆಳಗಾರದ ಬೆಲೆ ಇಲ್ಲ ಅಂತೇಳಿ ಕಬ್ಬು ಬೆಳಗಾವಿ ಜಿಲ್ಲೆದಾಗ ದೊಡ್ಡ ಮಟ್ಟದ ಹೋರಾಟ ಮಾಡಿದ್ರು ಇವತ್ತು ರಾಜ್ಯದಲ್ಲಿ ಎಲ್ಲಾ ರೈತರು ನೋಡಿರಿ ಒಂದು ರಾಜಕಾರಣಿಗಳನ್ನ ನೋಡಿರಿ ಅವ್ರ ಭೇಟಿ ನೀಡಿ ಅವ್ರ ಏನೋ ಒಂದು ಕಷ್ಟ ಸುಖಗಳನ್ನ ಆಲಿಸಿ ಮುಖ್ಯಮಂತ್ರಿ ತಾಲ ಜೊತೆ ಮಾಡಿ ಅವ್ರ ಕೇಡ ಮಾತಾಡಿದ್ರು ಅವ್ರು ಯಾಕಂದ್ರೆ ಇವತ್ತು ಕಬ್ಬು ಬೆಳೆಗಾರ ಇದಕ್ಕ ಇವತ್ತು ಸಕ್ರ ಸಚಿವ ಭೇಟಿ ನೀಡಬೇಕಾಗಿತ್ತು ಅಂತ ಅದು ಇವ್ರ ಪಾಸ್ಟಿಕ್ ಭೇಟಿ ನೀಡಿದ್ರು ನೆಕ್ಸ್ಟ್ ಅವರು ಸೀಮಾಂತ ಪಾಟೀಲ್ ಅವರು ಭೇಟಿ ನೀಡಿದ್ರು ಈ ರಾಜ್ಯದಾಗ ಚರ್ಚೆ ಆಗಿ ಒಂದು ಕಬ್ಬಂದು ಬೆಲೆ ಸಿಕ್ತು ಆಮೇಲೆ ಇವತ್ತು ಮೆಟ್ಟೆ ಬೆಲೆ ಇಲ್ಲ ಅಂತಂದ್ರೆ ಆದ್ರೂ ಆ ಪ್ರಕಾರ ನಮ್ದು ಮಾಧ್ಯಮಕ್ಕೆ ಸಲ್ಲಿಸಿದ್ವಿ ಆದ್ರೂ ಹೋರಾಟ ನೀಡಿತ್ತು ಗದಗ ಜಿಲ್ಲೆದಾಗ ಅದ್ರ ಪ್ರಕಾರ ಅವರು ರೈತರ ಆ ಭೇಟಿ ನೀಡಿ ಅವ್ರ ಏನೈತಿ ನಮ್ಗೆ ಇಲ್ರಿ ನಮ್ ಮೆಟ್ಟೆ ಬೆಲೆ ಇಲ್ಲ ಕರ ಕೇಂದ್ರ ಸರ್ಕಾರ ಇಪ್ಪತ್ನಾಕ್ ನೂರ ಘೋಷಣೆ ಮಾಡಲ್ಲ ಅದಕ್ಕ ನಮಗೆ ಬೇಕಂದಾಗ ಅವ್ರದ್ದು ಒಂದು ಚರ್ಚೆ ಮಾಡಿ ರಾಜ್ಯ ಸರ್ಕಾರದಾಗ ಒಂದು ಮುಖ್ಯಮಂತ್ರಿ ಚರ್ಚೆ ಮಾಡಿ ಅದನ್ನೂ ಒಂದು ಬೆಲೆ ಘೋಷಣೆ ಮಾಡಿದ್ರು ಅದನ್ನು ಕೂಡ ನಮ್ಗೆ ಇವತ್ತು ಅವ್ರ ಮೇಲೆ ಭರವಸೆ ಐತಿ ಈಗ ಸದ್ಯಕ್ಕ ಇನ್ನು ಖರೀದಿ ಕೇಂದ್ರ ಆದೇಶ ಮಾಡಿ ಖರೀದಿ ಕೇಂದ್ರ ಸ್ಟಾರ್ಟ್ ಮಾಡ್ಬೇಕಂತ ನಾವು ಈ ಮಾಧ್ಯಮ ಮೂಲಕ ಹೇಳ್ತೀವಿ ಅವ್ರ ಮುಖ್ಯಮಂತ್ರಿ ಸ್ಥಾನ ಕೊಡ್ಬೇಕು ಇವ್ರಿಗೆ ಉತ್ತರ ಸ್ಥಾನಕ್ಕೆ ಇನ್ನೂ ನಮ್ಗೆ ಹೆಚ್ಚಿನ ಕೆಲಸ ರೈತರ ಬಗ್ಗೆ ಮಾಡ್ತಾರನ್ನ ಅಭಿನಯಿಸ್ ಐತಿ ನಮ್ಗ ಭರವಸೆನೇ ಐತಿ ಎಲ್ಲಾ ರೈತರಿಗೆ ಭರವಸೆ ಐತಿ ಶೀಘ್ರದ ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಡಬೇಕು ನೀವು ಯಾರೋ ಉಳಿತಾರ ಅವ್ರ ನೀವು ಮುಖ್ಯಮಂತ್ರಿ ಬೇಡ ಬೇಡ ಡಿ ಕೆ ನೀವು ಕಸಾಟ ಆಡೋದಕ್ಕಿಂತ ನಮ್ ಉತ್ತರ ಕರ್ನಾಟಕದಾಗ ನಮ್ಗೆ ಎಚ್ ಕೆ ಮುಖ್ಯಮಂತ್ರಿ ಸ್ಥಾನ ನೀಡಲಿಲ್ಲ ಅಂದ್ರ ನಾವು ಕೊಪ್ಪಳ ಜಿಲ್ಲಾ ಇದ್ದಂತ ಹೋರಾಟ ಮಾಡ್ತೀವಿ ಆಮೇಲೆ ಇನ್ನು ಗದಗ ಜಿಲ್ಲಾ ಭೇಟಿ ನೀಡಿ ಗದಗ ಜಿಲ್ಲಾದ ರೈತರ ತಗೊಂಡು ಅಲ್ಲಿ ರೈತರು ನಾವು ಕರೆ ಕೊಟ್ಟು ಅಲ್ಲಿನೂ ದೊಡ್ಡ ಹೋರಾಟ ಮಾಡ್ಬೇಕಾಗುತ್ತೆ ಹೋರಾಟ ಮಾಡೋದ್ ಅತ್ಯಂತ ಪೂರ್ವದಲ್ಲಿ ಅವ್ರಿಗೆ ಎಚ್ ಕೆ ಪಾಟೀಲ್ ಗೆ ನಮಗೊಂದು ಮುಖ್ಯಮಂತ್ರಿ ಸ್ಥಾನನ ಶೀಘ್ರದಲ್ಲಿ ಕೊಡ್ಬೇಕಂತಂದು ನಾನು ಏನೈತಿ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಚಂದಪಕ್ಕೂ ಅವರು ಈ ಮಾದರಿ ಮೂಲಕ ನಾನು ಮನವಿ ಮಾಡ್ತೇನೆ ನಾನು